ಹಾಯ್, ಹಲೋ, ನಮಸ್ಕಾರ. ಇದು ಲಕ್ಷ್ಮೀ ವೆಂಕಟೇಶ್ವರ ವೆಲ್ಡಿಂಗ್ ವರ್ಕ್, ಮಂಡ್ಲಿಗಿರಿ. ಇವತ್ತೊಂದು ಮ್ಯಾಸಿ ಗಾಡಿ ಸೇಲ್ಗೆ ಐತಿ. ಮ್ಯಾಸಿ ಗಾಡಿ ಹುಡ್ಡ ಬಂಪರ್ ಐತಿ, ಸೇಲ್ಗೆ ಐತಿ. ಏನಪ್ಪಾ ಅಂದ್ರ ಇದ್ರ ಜೊತೆ ಒಂದು ರೂಟ್ರು ಐತಿ, ರೂಟ್ರು ಐತಿ ಮತ್ತ ಪಾಲ್ಟಿ ನೇಗ್ಲಿ ಐತಿ. ಆ, ತೋರ್ಸಪ್ಪ. ಇದು ಇದು seven seven two five zero Massey ಗಾಡಿ, ಆ, ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲ್ ಇದು. ಹುಡ್ಡ ಬಂಪರ್ ಮತ್ತ ಎಲ್ಲಾ ಹಾಕ್ಸೈತಿ, ಎಲ್ಲಾ ರೆಡಿ ಐತಿ. ನಾನೇ ಹಾಕಿದ್ದು ಇದು. ಹುಡ್ಡ ಬಂಪರ್ ಎಲ್ಲ ರೆಡಿ ಐತಿ. ಹುಡ್ಡ ಬಂಪರ್, ಟೇಪ್ ಸ್ಪೀಕರ್, ಹತ್ತು ಹನ್ನೆರಡು ಟೇಪ್ ಸ್ಪೀಕರ್ ಐತಿ. ಹತ್ತು ಹನ್ನೆರಡು ಟೇಪ್ ಸ್ಪೀಕರ್ ಐತಿ. ಅಂದ್ರೆ ಎಂ ಪಿ ಪ್ಲೇಯರ್ ಇಲ್ಲ. ಇದ್ರ ಜೊತೆಗೆ ಏನೇನ್ ಐತಪ್ಪ ಅಂದ್ರ ರೋಟ್ರು ಐತಿ, ಒಂದ್ ಪಾಲ್ಟಿ ನೇಗ್ಲಿ ಐತಿ. ನಡ್ಕಟ್ ರೂಟ್ರು, ನಡ್ಕಟ್ ಪಾಲ್ಟಿ ನೇಗ್ಲಿ ಐತಿ. ಆ ನಿಮ್ಗ ರೂಟ್ರು ಪಾಲ್ಟಿ ನೇಗ್ಲಿ ತೋರಿಸ್ತೀನಿ ನೋಡ್. ಟೈರ್ ನೋಡ್ಬೋದು ನೀವು. ಟೈರ್ ಎಂಟನೇ ಭಾಗ ಟೈರ್ ಐತಿ. ನೀವು ಒಂದ್ ಟೈಮ್ ಬಂದು ವಿಸಿಟ್ ಮಾಡ್ರಿ. ಇದು ಕೊಪ್ಪಳ ಡಿಸ್ಟಿಕ್, ಕುಕನೂರ್ ತಾಲೂಕ್, ಮಂಡ್ಲಿಗಿರಿ. ಏನ್ರಿ, ಮ್ಯಾಸಿ ಗಾಡಿ ಸೇಲ್ಗೆ ಐತಿ. ನಿಮ್ಗ ರೂಟ್ರು ಆ ಪಾಲ್ಟಿ ನೇಗ್ಲಿ ತೋರಿಸ್ತೀನಿ, ಒಂದ್ ನಿಮಿಷ ಬರ್ರಿ. ಇದೆ ನೋಡ್ರಿ ಪಾಲ್ಟಿ ನೇಗ್ಲಿ. ಆ ಅದೊಂದು ಇವ್ರ ಮನೆಗೆ ಬಿಟ್ರೆ ಬದ್ಲಿ ಬಾಡಿಗೆ ಗೀಡಿಗೆ ಟ್ರ್ಯಾಕ್ಟರ್ ಆಯ್ತು, ಇವು ಆಯ್ತು, ಯಾವ್ದಕ್ಕೂ ಯೂಸ್ ಮಾಡಿಲ್ಲ. ತಮ್ಮ ಒಂದ್ ಇಪ್ಪತ್ತ್ ಮೂವತ್ತ್ ಎಕರೆ ಹೊಲ ಐತಿ, ತಮ್ಮ ಮನೆಗೆ ಓನ್ ಯೂಸ್. ಮತ್ತೆ ಫಸ್ಟ್ ಪಾಲ್ಟಿನ ಇದು. ಪಾಲ್ಟಿನಾಗ್ಲಿ ರೂಟ್ರ್ ಅಲ್ಲಿ ತೋರಿಸ್ತೀನಿ. ಇದು ಒಂದ್ ವರ್ಷ ಆಯ್ತು ತಗೊಂಡು. ಏನ ನೀವು ಏನ ಮಾಡ್ಸೋದಂತದ್ ಏನಿರಲ್ಲ, ಎಲ್ಲಾ ರೆಕ್ಕಿ ಗಿಕ್ಕಿ ಕಟ್ಸಿದಾರ, ಎಲ್ಲಾ ರೆಡಿ ಐತಿ. ನೀವು ಇದೇ ಪಾ ಇದು ರೂಟ್ರ್ ಇದೆ, ಆದ್ರ ಬ್ಲೇಡ್ ಹೋಗ್ಯಾವು, ಬ್ಲೇಡ್ ಹೋಗ್ಯಾವು. ಆ ಬ್ಲೇಡ್ ಒಂದ್ ಹಾಕೊಂಡ್ ಅಂದ್ರ ಮುಗೀತು, ಮತ್ತೆ ಏನು ಕೆಲ್ಸ ಇಲ್ಲ. ಇದು ನಿಮಗ ನಡ್ಕಟ್ಟಿವು ಇಲ್ಲಿ ಹಣ್ಣಿಗಿರಿಯಾಗ ತೊಗೊಂಬಂದಿದ್ದು. ಒಂದ್ ವರ್ಷ ಆಯ್ತು. ಎರಡು ಕೂಡ ಒಂದೇ ಒಂದೇ ಟೈಮ್ ಐತಿ, ಒಂದೇ ದಿವಸನ ತಂದೈತಿ. ನಿಮಗ್ ಒಟ್ಟ ಏನು ಕೆಲಸ ಮಾಡ್ಸಂತ ಇರಂಗಿಲ್ಲ. ನೀವು ಸೀದಾ ಹೋಗಿ ಹೊಲಕ್ ಹಾಕಿ ಯೂಸ್ ಮಾಡೋದು. ಆ ಚೆನ್ನಾಗೈತಿ, ಬರ್ರಿ, ಕಾಂಟ್ಯಾಕ್ಟ್ ಮಾಡ್ರಿ. ಇದು ಕೊಪ್ಪಳ ಡಿಸ್ಟಿಕ್, ಕುಕನೂರ್ ತಾಲೂಕ್, ಮಂಡ್ಲಿಗಿರಿ. ಬರ್ರಿ, ಒಂದ್ ಟೈಮ್ ಬರ್ರಿ, ನೋಡ್ರಿ, ನೀವು ಟ್ರಯಲ್ ನೋಡ್ರಿ, ನಿಮ್ಗೆ ಸರಿ ಅನಿಸ್ತಂತ ತಗೊಳ್ರಿ. ರೇಟ್ ರೀಸನಬಲ್ ರೇಟ್ ಮಾಡಿಸ್ಕೊಡ್ತೀನಿ. ಏನ್ ಬನ್ರಿ, ನಾ ಕಾಂಟ್ಯಾಕ್ಟ್ ನಂಬರ್ ಹಾಕಿನಿ, ಕಾಂಟ್ಯಾಕ್ಟ್ ಮಾಡ್ರಿ. ನಿಮ್ಗೆ ಯಾವ ಊರು ಅಂತ ಗೊತ್ತಾಗಲಿಲ್ಲ ಅಂದ್ರೆ ಕೇಳ್ಕೊಂಡು ಬರ್ರಿ. ಆದಷ್ಟು ಬೇಗ ಬರ್ರಿ. ಬಾಯ್.